Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ರಸ್ತೆ ಸುರಕ್ಷತಾ ಸಪ್ತಾಹ ದಿಬ್ಬೂರಹಳ್ಳಿಯಲ್ಲಿ ಶ್ಯಾಮಲಾ ಪಿಎಸ್ಐ ಅವರಿಂದ ಮಾದರಿ ಕಾರ್ಯಕ್ರಮ. ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಉಪಠಾಣೆಯ ಪಿಎಸ್ಐ ಶ್ಯಾಮಲಾ ಅವರ ನೇತೃತ್ವದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ಉಚಿತ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಚಿಂತಾಮಣಿ ಉಪವಿಭಾಗಾಧಿಕಾರಿ ಡಿವೈಎಸ್ಪಿ ಮುರಳೀಧರ್ ಅವರ ಮಾರ್ಗದರ್ಶನದಲ್ಲಿ ಶಿಡ್ಲಘಟ್ಟ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ಎಂ ಅವರ ಸಹಕಾರದೊಂದಿಗೆ ಡ್ರೈವಿಂಗ್ ಲೈಸೆನ್ಸ್ ಹೊಂದಿರುವ ವಾಹನ ಚಾಲಕರಿಗೆ ಉಚಿತವಾಗಿ ಹೆಲ್ಮೆಟ್ ವಿತರಣೆ ಮಾಡಲಾಯಿತು.
ಹಾಗೆ ನಿಮ್ಮ
ಈ ಕಾರ್ಯಕ್ರಮದಲ್ಲಿ ಸುಮಾರು ನಲವತ್ತು ವಾಹನ ಸವಾರರಿಗೆ ಉಚಿತ ಹೆಲ್ಮೆಟ್ ವಿತರಿಸಲಾಗಿದ್ದು, ಗುಲಾಬಿ ಹೂ ನೀಡಿ ಸುರಕ್ಷತೆ ಕುರಿತು ಅರಿವು ಮೂಡಿಸಲಾಯಿತು. ಡಿವೈಎಸ್ಪಿ ಪಿ ಮುರಳೀಧರ್ ಅವರು ಪ್ರತಿಜ್ಞೆ ವಿಧಿ ಬೋಧಿಸಿ ಸಾರ್ವಜನಿಕರಲ್ಲಿ ಸಂಚಾರ ನಿಯಮ ಪಾಲನೆ ಮಹತ್ವವನ್ನು ಮನವರಿಕೆ ಮಾಡಿಸಿದರು.
ಇಂದಿನಿಂದ ಮೋಟಾರ್ ವಾಹನ ಚಾಲನೆ ಮಾಡುವಾಗ ಸವಾರರು ಮತ್ತು ಹಿಂಬದಿ ಸವಾರರು ಸೇರಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಮೋಟಾರ್ ವಾ ಮೋಟಾರ್ ಸೈಕಲ್ ಅನ್ನು ಚಾಲನೆ ಮಾಡುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡುತ್ತಿದ್ದೇವೆ. ಜೈ ಹಿಂದ್.
ಇದರ ಕುರಿತು ಜನರ ಹೆಚ್ಚಿನ ಜವಾಬ್ದಾರಿಯಿಂದ ವರ್ತಿಸಿ ಈ ಅಭಿಯಾನಕ್ಕೆ ಒಳ್ಳೆಯ ಸ್ಪಂದನೆ ನೀಡಿದರು. ನಂತರ ದಿಬ್ಬೂರಹಳ್ಳಿ ವೃತ್ತದವರೆಗೆ ಪೊಲೀಸ್ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಹೆಲ್ಮೆಟ್ ಧರಿಸಿ ಜನಜಾಗೃತಿ ರ್ಯಾಲಿ ನಡೆಸಿ ಕಾನೂನು ಅರಿವು ಮೂಡಿಸಿದ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಎಂ ಹಾಗೂ ಡಿವೈಎಸ್ಪಿ ಮತ್ತು ಪಿಎಸ್ಐ ಶ್ಯಾಮಲಾ.
ನಮಸ್ಕಾರ. ಈ ದಿವಸ ನ್ಯಾಷನಲ್ ಸೇಫ್ಟಿ ಮಂತ್ ಅಂಗವಾಗಿ ನಮ್ಮ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಶ್ಯಾಮಲಾ ಅವರು ರಸ್ತೆಯ ಸುರಕ್ಷತಾ ದೃಷ್ಟಿಯಿಂದ ಮೋಟರ್ ಸೈಕಲ್ ಸವಾರರಿಗೆ, ಡಿ ಎಲ್ ಇರುವಂಥ ಮೋಟರ್ ಸೈಕಲ್ ಸವಾರರಿಗೆ ಹೆಲ್ಮೆಟ್ ವಿತರ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಇದೊಂದು ಜಸ್ಟ್ ಎಕ್ಸಾಂಪಲ್ ಮಾತ್ರ. ಪ್ರತಿಯೊಬ್ಬ ವಾಹನ ಸವಾರರು, ಮೋಟರ್ ಸೈಕಲ್ ವಾಹನ ಸವಾರರು ಕಂಪಲ್ಸರಿ ಹೆಲ್ಮೆಟ್ ಧರಿಸ್ಬೇಕಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ನಮ್ಮ ಈ ಮಾರಣಾಂತಿಕ ರಸ್ತೆ ಅಪಘಾತಗಳನ್ನು ಪರಿಶೀಲಿಸಿದರೆ ಸುಮಾರು ಪರ್ಸೆಂಟೇಜ್ ಮೋಟರ್ ಸೈಕಲ್ ಸವಾರರು ಹೆಲ್ಮೆಟ್ ಧರಿಸದೇ ಇರೋರಿಂದ ಮೃತಪಟ್ಟಿರೋ ಸನ್ನಿವೇಶಗಳಿವೆ. ಆದ್ದರಿಂದ ನಿಮ್ಮ ಮೊಬೈಲ್ಗೆ ಎಷ್ಟು ನೀವು ಕಾಳಜಿ ವಹಿಸ್ತೀರೋ ಅದೇ ರೀತಿ ನಮ್ಮ ಜೀವನ ನಡೆಸಲು ನಿಮ್ಮ ಕುಟುಂಬಕ್ಕೆ ಮುಖ್ಯಸ್ಥರಾಗಿರುವವರು, ಅವರ ಅವಲಂಬಿತರು, ಅವರನ್ನು ದುಃಖ ಸಾಗರದಲ್ಲಿ ಮುಳುಗಿಸದೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ, ನಿಮ್ಮ ರಕ್ಷಣೆಗಾಗಿ ನೀವು ಹೆಲ್ಮೆಟ್ ಧರಿಸಿ. ಪೊಲೀಸರು ಫೈನ್ ಹಾಕ್ತಾರೆ ಅನ್ನೋ ಭಯದಿಂದ ಮಾತ್ರ ಅಲ್ಲ, ಈ ಹೆಲ್ಮೆಟ್ ಧರಿಸಿರೋದ್ರಿಂದ ನಮ್ಮ ಜೀವನ ಉಳಿಸ್ಕೋಬೋದು ಅನ್ನೋ ಮನೋಭಾವನೆ ನಿಮ್ಮೆಲ್ಲರಲ್ಲಿ ಬರಬೇಕು. ನೀವು ನಿಮ್ಮ ಸಂಬಂಧಿಕರು, ಸ್ನೇಹಿತರು, ನಿಮ್ಮ ಪರಿಚಯಸ್ಥರು ಎಲ್ಲರಿಗೂ ಹೇಳಬೇಕು, ಹೆಲ್ಮೆಟ್ ಧರಿಸಿ ಮಾತ್ರ ವಾಹನವನ್ನು ರಸ್ತೆಯ ಮೇಲೆ ತೆಗಿಬೇಕಂತ ನೀವು ಶಪಥ ಮಾಡಿ ಅದನ್ನು ಪಾಲಿಸಬೇಕಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತಿದ್ದೀನಿ. Thank you, thank you.
Dibbarahalli ವೃತ್ತದಲ್ಲಿ ಸಾರ್ವಜನಿಕರಿಗೆ ಕಾನೂನು ಅರಿವು ಹಾಗೂ ಸಂಚಾರ ಸಪ್ತಾಹದ ಬಗ್ಗೆ ಅರಿವು ಮೂಡಿಸಿದರು. ಈ ಕಾರ್ಯಕ್ರಮವನ್ನು ಪಿಎಸ್ಐ ಶ್ಯಾಮಲಾ ಅವರ ಪಿಎಸ್ ಠಾಣೆಯಲ್ಲಿ ಅಚ್ಚುಕಟ್ಟಾಗಿ ಆಯೋಜಿಸಲಾಗಿತ್ತು. ಈ ಕಾರ್ಯಾಚರಣೆ ರಸ್ತೆ ಸುರಕ್ಷತೆ ಮಹತ್ವವನ್ನು ಒತ್ತಿ ಹೇಳಲು ಮಾದರಿಯಾಗಿದೆ ಎಂದು ಅಧಿಕಾರಿಗಳು ಅಭಿಪ್ರಾಯಪಟ್ಟರು.
ಲಿಮಿಟ್ಸ್ ಇರ್ಬೋದು, ಶಿಡ್ಲಘಟ್ಟ ಲಿಮಿಟ್ಸ್ ಇರ್ಬೋದು, ಟೌನ್ ಲಿಮಿಟ್ಸ್ ಇರ್ಬೋದು, ಏನ್ ರಸ್ತೆ ಮಾರ್ಗಗಳಲ್ಲಿ ತಾವು ಹೋಗ್ತಾ ಇರ್ತೀರಿ, ಸಂಜೆ ಆಗ್ಬೋದು, ಯಾವುದೇ ಆಗ್ಬೋದು, ಮದ್ಯಪಾನ ಮಾಡಿ ಗಾಡಿಯನ್ನ ಚಾಲನೆ ಮಾಡಬಾರ್ದು. ನೀವೇನ್ ಮದ್ಯಪಾನ ಮಾಡಿ ಚಾಲನೆ ಮಾಡ್ತೀರಿ, ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ, ತಲೆಗೋ ಇನ್ನೊಂದು ಮತ್ತೊಂದು ಗಾಯ ಆಗಿ ತೀವ್ರವಾದ ಗಾಯ ಆದಾಗ, ಪೆಟ್ಟು ಬಿದ್ದಾಗ ತನ್ನ ನೋವನ್ನ ತಾಳಲಾರ್ದೆ ಮೃತಪಡ್ತೀರಿ. ಮತ್ತು ಕಾನೂನು ರೀತಿಯಲ್ಲಿ ರಸ್ತೆ ಹೋಗ್ಬೇಕಾದಾಗ ದಾಖಲಾತಿಗಳು ಇರೋದಿಲ್ಲ, ಇನ್ಶೂರೆನ್ಸ್ ಇರೋದಿಲ್ಲ, ಡಿ ಎಲ್ ಇರೋದಿಲ್ಲ, ಆರ್ ಸಿ ಬುಕ್ ಇರೋದಿಲ್ಲ. ಇದೆಲ್ಲ ಇಟ್ಕೊಳ್ಬೇಕಂತೇಳಿ ನೀವು ಏನಾದ್ರೂ ಒಂದು ಕೇಸು ದಾಖಲೆ ಮಾಡ್ಬೇಕಾದ್ರೆ ಯಾರೋ ಇನ್ನೊಬ್ಬ ವ್ಯಕ್ತಿಗೆ, ಯಾರೋ ಒಬ್ಬ ಇನ್ನೊಬ್ಬ ನಿಮ್ಮೂರಲ್ಲಿ ಒಳ್ಳೆ ದೊಡ್ಡ ವ್ಯಕ್ತಿಗೆ ಹೋಗಿ ದಾಸರಾಗಿ ಅವ್ರಿಂದ ಮುಖಾಂತರ ಬಂದು ಯಾವ್ದೋ ಒಂದು ಗಾಡಿನ ಸೇರ್ಸೋ, ಅದು ಗಾಡಿ ಸೇರ್ಸೋಂಥದ್ದು ಇವೆಲ್ಲ ಮಾಡ್ತೀರಿ. ಅದ್ರ ಮುಖಾಂತರ ಈಗ ಏನ್ ನಮ್ಮಲ್ಲಿ ಚಿಕ್ಕಬಳ್ಳಾಪುರ ಸಬ್ ಡಿವಿಷನ್ ಮತ್ತು ಚಿಂತಾಮಣಿಯಲ್ಲಿ ಆರ್ ಟಿ ಒ ಅಧಿಕಾರಿಗಳಿದ್ದಾರೆ. ಎಲ್ಲ ನಿಮ್ಮ ಡಿ ಎಲ್ ಮಾಡಿಸ್ಕೊಳ್ಳೋದಕ್ಕೆ ಎಲ್ಲ ಹೋಗಿ ಚಿಕ್ಕಬಳ್ಳಾಪುರಕ್ಕೆ ಹೋಗೋದಕ್ಕಿಂತ ಇಲ್ಲೇ ಚಿಂತಾಮಣಿಯಲ್ಲಿ ಇದೆ, ಅಲ್ಲಿ ಮಾಡಿಸ್ಕೊಳ್ಳಿ. ಎಲ್ಲಾ ರೀತಿಯಲ್ಲಿ ದಾಖಲಾತಿಗಳು ಇಟ್ಕೊಂಡ್ರೆ ನಿಮ್ಗೆ ಏನಾದ್ರೂ ಒಂದು ಅಪ ಹೆಚ್ಚು ಕಮ್ಮಿ ಆದಾಗ ನಾವು ನಿಮ್ಗೆ ಸಹಾಯ ಮಾಡ್ಬೋದು. ಇಲ್ಲ ಅಂದ್ರೆ ನಿಮ್ಗೆ ಯಾವುದೇ ರೀತಿ ಇನ್ಶೂರೆನ್ಸ್ ಇಲ್ಲದೆ ಏನಾದ್ರೂ ಗಾಡಿಗಳು ಓಡಿಸಿದ್ರೆ, ನಿಮ್ಗೆ ಇನ್ಶೂರೆನ್ಸ್ ಇಲ್ಲದೆ ಏನೇ ಗಾಡಿ ಓಡಿಸಿದ್ರೆ ನಿಮ್ಗೆ ಯಾವುದೇ ರೀತಿ ಸರ್ಕಾರದಿಂದ ಎಲ್ I C ಇಂದ ಯಾವುದೇ ವಿಮೆಯನ್ನ ಸಿಗೋದಿಲ್ಲ. ಅದರಿಂದ ಇವತ್ತು ನೀವು ಮಕ್ಕಳನ್ನ, ಅವ್ರ ಹತ್ರ ಡಿ ಎಲ್ ಇರೋದಿಲ್ಲ, ಮಕ್ಕಳನ್ನ ಗಾಡಿ ಕೊಟ್ಟು ಓಡಿಸಕ್ ಕಳಿಸ್ತೀರಿ. ಏನ್ ನಿಮ್ಮಲ್ಲಿ ಆ ಮಕ್ಕಳು ಆಕ್ಸಿಡೆಂಟ್ ಮಾಡಿದ್ರೆ ಮತ್ತೆ ಏನಾದ್ರೂ ಅಪಘಾತ ಮಾಡಿದ್ರೆ ಅವರು ಅವ್ರ ಮೇಲೆ ಕೇಸ್ ಆಗಲ್ಲ, ತಂದೆ ತಾಯಿಗಳ ಮೇಲೆ ಕೇಸ್ ಆಗ್ತದೆ. ನಿಮ್ಮಲ್ಲಿ ಅವರು ಇನ್ಶೂರೆನ್ಸ್ ಇಲ್ಲ ಏನೂ ಇಲ್ಲ ಅಂದ್ರೆ ನಿಮ್ಮ ಜಮೀನನ್ನ ಕಬ್ಜಾ ಮಾಡ್ತದೆ ಸರ್ಕಾರ ಮತ್ತು ನ್ಯಾಯಾಲಯ. ಅದರಿಂದ ನೀವುಗಳು ಎಚ್ಚರಿಕೆಯಿಂದ ಸಾರ್ವಜನಿಕರು ಮತ್ತೆ ಏನ್ ನೀವು ಹೆಲ್ಮೆಟ್ ಅನ್ನು ಧರಿಸಿ ತಮ್ಮ ಜೀವ ಉಳಿಸ್ಕೊಳ್ಳಿ. ತಮ್ಮ ಜೀವದಿಂದ ತಮ್ಮ ಹೆಂಡತಿ, ಮಕ್ಕಳು, ತಾಯಿ ತಂದೆಗೆ ಆಧಾರ ಸ್ತಂಭ ಆಗಿರ್ತಕ್ಕಂಥ ಒಬ್ಬ ಜೀವ ಇರುವಂತ ವ್ಯಕ್ತಿ ನಾವು ಜೀವ ಉಳಿಸ್ಬೇಕಂತೇಳಿ ಹೆಲ್ಮೆಟ್ ಅನ್ನು ಧರಿಸ್ಕೊಳ್ಳಿ, ಇರ್ತಕ್ಕಂಥ ದಾಖಲಾತಿಗಳನ್ನ ಇಟ್ಕೊಂಡು ಗಾಡಿನ ಚಾಲನೆ ಮಾಡಿ ಅಂತೇಳಿ ಈ ಒಂದು ಸಾರ್ವಜನಿಕ ದಿಬ್ಬೂರಹಳ್ಳಿ ಸರ್ಕಲ್ ಅಲ್ಲಿ ನಿಮ್ಗೆಲ್ಲರಿಗೂ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಪಿ ಮುರಳೀಧರ್, ಶಿಡ್ಲಘಟ್ಟ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ಎಂ, ಪಿಎಸ್ಐ ಶ್ಯಾಮಲಾ, ಸ್ಥಳೀಯ ಪೊಲೀಸರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
వెళ్ళిపోతానా?
ಫಾಸ್ಟ್ ಹೋಗ್ತಾಣ.
ಹಾಕೊಳ್ರಿ ಎಲ್ಲ ಒಟ್ಟಾಗಿ. ಎಲ್ಲಾರು
ಕಿರಣ್.
ಏ ದಿಬ್ಬೂರಹಳ್ಳಿ ಸರ್ಕಲ್ ಅಲ್ಲೆಲ್ಲ ಪಾರ್ಕಿಂಗ್ ಕರೆಕ್ಟ್ ಆಗ್ಬೇಕು ನೋಡಿ, ಹೇಳಿದ್ದೀನಿ. ಏಯ್ ಇವ್ರೆ ವೆಹಿಕಲ್ ಹೋಗ್ಬಿಟ್ಟು ಎಲ್ಲ ವಿಜಿಲ್ ಹೊಡ್ಬಿಟ್ಟು ಕ್ಲೀನಾಗಿ ಎಲ್ಲ ಪಾರ್ಕಿಂಗ್ ಆಗ್ಬೇಕು.
ಕಳಿಸಿ ಯಾರಿಗಾದ್ರು.
ನಾವು ಜೀಪ್ ಹೋಗ್ತಾ ಇರ್ತೀವಿ, ಇವರೆಲ್ಲ ಹಿಂದೆ ಬರ್ಬೇಕು.
ಈ ಕಡೆ ನೋಡೋಣ,
ಹಂಗೆ ವಿಡಿಯೋ ಮಾಡ್ಕೊಬೇಕು ಯಾರು ಲೋಕೆ.
ಪ್ರಸಾರ ಮಾಡ್ತಾ ಇದ್ದೀವಿ.
ನೀಟಾಗಿ ನೀವು ಹಿಂದೆನೆ ಗಾಡಿ ಎತ್ಕೊಂಡು
ಹೆಲ್ಮೆಟ್ ಹಂಗೆ ಹಾಕೊಳ್ಳಿ ಎಲ್ರು, ಹಾಕಿ ಹಾಕಿ.
ಈ ಕಡೆ ನೋಡೋಣ ಅಂಬರೀಷ್ ಅಣ್ಣ.
ಜೀಪ್ ಹಿಂದೆ ಬರ್ಲಿ, ಇವ್ರು ಹೋಗ್ಲಿ ಮುಂದೆ. ಜೀಪ್ ನಾವಿಂದ
ಇಲ್ಲ, ನಾವು ಹೋಗ್ಬೇಕು, ನಾವು ರೈಡ್ ಮಾಡ್ಬೇಕು.
ಗುಲಾಬಿ ಕೊಟ್ರಾ?
ಹ್ಮ್ ಕೊಟ್ಟಿದ್ದೀನಿ.
ಹೆಲ್ಮೆಟ್ ಬೇಕು, ಹೆಲ್ಮೆಟ್
ಒ- ಒಬ್ರಿಂದ ಒಬ್ರಿಂದ ಹಾಕೋಬೇಕು.
ಎಲ್ಲ ಇರ್ಲಿ, ನೀಟಾಗಿ ಗಾಡಿ ಪಾರ್ಕಿಂಗ್ ಮಾಡ್ರಿ.
ಇವರೆಲ್ಲ ಎತ್ಕೊಂಡು ನಿಂತ್ಕೋತಾರೆ.
ಹಿಂಗ್ ಹಿಂಗೆ ರೋಡಾಗಿ ಹಿಂಗ್ ನಾಟಾಗಿ ಹಾಕ್ರಿ, ನೀಟಾಗಿ ಗಾಡಿ.